ಬಳ್ಳಾರಿ ನಗರದ ಹೊರವಲಯದಲ್ಲಿ ರಿಂಗ್ ರೋಡ್ ಕಾಮಗಾರಿ ನಡೀತಾ ಇದೆ. ಇದು ಒಂದು ಕಡೆ ವಿಳಂಬ ಆದರೂ ಕೂಡ ಮತ್ತೊಂದು ಕಡೆ ಈ ರಿಂಗ್ ರೋಡ್ ಕಾಮಗಾರಿಗೆ ಫ್ಲೈ ಹ್ಯಾಶನ್ನು ಬಳಸ್ತಾ ಇದ್ದಾರೆ, ಅಂದರೆ ಬೂದಿಯನ್ನು ಬಳಸ್ತಾ ಇದ್ದಾರೆ. ಜಾನಕಿ ಫ್ಯಾಕ್ಟ್ರಿಯಿಂದ ಬರುವಂತಹ ಬೂದಿಯನ್ನು ಈ ಕಾಮಗಾರಿಗೆ ಬಳಸ್ತಾ ಇದ್ದಾರೆ. ಒಂದು ಕಡೆ ಇದಕ್ಕೆ ಗ್ರಾವೆಲನ್ನು ಬಳಕೆ ಮಾಡಬೇಕು, ಆದರೆ ಈ ರೀತಿಯಾಗಿರ್ತಕ್ಕಂಥ ಫ್ಲೈ ಹ್ಯಾಶನ್ನು ಬಳಸ್ತಾ ಇರೋದ್ರಿಂದಾಗಿ ಅಕ್ಕಪಕ್ಕದ ಜಮೀನುಗಳಿಗೆ, ಅಂದರೆ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಯಾಕಂತಂದರೆ ಇದು ಫ್ಲೈ ಹ್ಯಾಶು ಸ್ವಲ್ಪ ಗಾಳಿ ಬಂದರೂ ಕೂಡ ಇದು ಹಾರಿ ಹೋಗಿ, ಅಂದರೆ ಬೂದಿ ಮಿಶ್ರಿತ ಆಗಿರೋದ್ರಿಂದಾಗಿ ಇದು ಹಾರಿ ಹೋಗಿ ಪೈರ್ ಅಂದರೆ ಫಸಲುಗಳ ಮೇಲೆ ಬೀಳುತ್ತೆ, ಬೆಳೆಗಳ ಮೇಲೆ ಬೀಳುತ್ತೆ. ಹೀಗಾಗಿ ಆ ಬೆಳೆ ಕೂಡ ಸಂಪೂರ್ಣವಾಗಿ ಕುಂಠಿತ ಆಗುತ್ತೆ. ಜೊತೆಗೆ ಇಳುವರಿ ಕೂಡ ಕಡಿಮೆ ಆಗ್ತಾ ಇದೆ. ಜೊತೆಗೆ ಇಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಗ್ರಾಮಗಳಿಗೂ ಕೂಡ ಅಸ್ತಮದ ಕಾಯಿಲೆಯ ಭೀತಿ ಎದುರಾಗಿರುವಂಥದ್ದು. ಇದು ಪ್ರಮುಖವಾಗಿ ಅನಂತಪುರ ರೋಡಿಂದ ಸಿರಗುಪ್ಪ ರೋಡ್ಗೆ ಸಂಪರ್ಕ ಹೊಂದುವಂತಹ ಇದು ರಿಂಗ್ ರೋಡ್ ಕಾಮಗಾರಿ. ಇದು ಕಾಮಗಾರಿ ಕಂಪ್ಲೀಟ್ ಆದ್ಮೇಲೆ ಬಳ್ಳಾರಿ ನಗರಕ್ಕೆ ಸಾಕಷ್ಟು ಉಪಯೋಗ ಆಗುತ್ತೆ. ಯಾಕಂತಂದರೆ ಸಾಕಷ್ಟು ಭಾರಿ ವಾಹನಗಳು ಈಗ ರಿಂಗ್ ರೋಡ್ ಇಲ್ಲದೇ ಇರೋ ಕಾರಣಕ್ಕೆ ಬಳ್ಳಾರಿ ನಗರದ ಒಳಭಾಗಕ್ಕೆ ಪ್ರವೇಶ ಮಾಡ್ತವೆ. ಅಂದರೆ ಈ ಅನಂತಪುರಕ್ಕೆ ಹೋಗುವಂತಹ ಗಾಡಿಗಳು ನೇರವಾಗಿ ಬಳ್ಳಾರಿ ನಗರಕ್ಕೆ ಹೋಗಿ ನಂತರದಲ್ಲಿ ಇಲ್ಲಿಂದ ಸಿರಗುಪ್ಪ ಮಾರ್ಗವಾಗಿ ಹೋಗ್ತವೆ. ಹೀಗಾಗಿ ಈ ರಿಂಗ್ ರೋಡ್ ಕಾಮಗಾರಿ ಪೂರ್ಣಗೊಂಡ್ರೆ ಇಲ್ಲಿಂದ ನೇರವಾಗಿಯೇ ಯಾವುದೇ ನಗರಕ್ಕೆ ಸಂಪರ್ಕವಿಲ್ಲದೇ ನೇರವಾಗಿ ನಗರದ ಹೊರಭಾಗದಿಂದಲೇ ಕೂಡ ನೇರವಾಗಿ ಸಿರಗುಪ್ಪ ಹೋಗ್ತವೆ. ಹೀಗಾಗಿ ಈ ರಿಂಗ್ ರೋಡ್ ಕಾಮಗಾರಿ ಬಹಳ ಉಪಯುಕ್ತವಾಗಿದೆ. ಒಂದು ಕಡೆ ಇದು ರಿಂಗ್ ರೋಡ್ ಕಾಮಗಾರಿ ಡಿಲೇ ಆಗ್ತಾ ಇರುವಂಥದ್ದು, ಮತ್ತೊಂದು ಕಡೆ ಈ ರೀತಿಯಾಗಿರತಕ್ಕಂತಹ ಫ್ಲೈ ಹ್ಯಾಶ್ನ ಬಳಸ್ತಾ ರೈತರಿಗೆ ಮತ್ತು ಸುತ್ತಮುತ್ತ ಇರತಕ್ಕಂತಹ ಗ್ರಾಮಸ್ಥರಿಗೆ ಸಾಕಷ್ಟು ಅಸ್ತಮದ ಕಾಯಿಲೆ ಭೀತಿ ಎದುರಾಗಿರುವಂಥದ್ದು. ಹಾಗಾಗಿ ಜನರು ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮುಖವಾಗಿ ಈ ರಿಂಗ್ ರೋಡ್ ಕಾಮಗಾರಿನ ಶೀಘ್ರದಲ್ಲೇ ಪೂರ್ಣಗೊಳಿಸಬೇಕು. ಜೊತೆಗೆ ಮತ್ತೊಂದು ಕಡೆ ಈ ಫ್ಲೈ ಹ್ಯಾಶನ್ನು ಬಳಸೋದು ಬದಲಾಗಿ ಮೋರಮ್ಗಳನ್ನು ಅಂದರೆ ಗ್ರಾವೆಲನ್ನು ಬಳಸಬೇಕು ಅಂತ ಕೂಡ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಒತ್ತಾಯ ಮಾಡ್ತಾ ಇದ್ದಾರೆ. ಹೀಗಾಗಿ ಆ ಮೋರಮನ್ನು ಅಂದರೆ ಗ್ರಾವೆಲನ್ನು ಬಳಸಬೇಕು, ಫ್ಲೈ ಹ್ಯಾಶನ್ನು ಯಾವುದೇ ಕಾರಣಕ್ಕೂ ಬಳಸಬಾರ್ದು ಅನ್ನೋದು ಕೂಡ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಮತ್ತು ರೈತರ ಒತ್ತಾಯ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮತ್ತು ಜೊತೆ ವಿನಾಯಕ ಬಡಿಗೆ, TV9 Ballari.